Hi friends, welcome back to Pooja Harish YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಊರಿಗೆ ಬಂದಿರೋದ್ರಿಂದ ಊರಿಂದ ಅಂದರೆ ವ್ಲಾಗ್ಸ್ನ ಅಪ್ಡೇಟ್ ಮಾಡ್ತಿದ್ದೀನಿ. ನಿಮ್ಗೊಂದು ಸ್ವಲ್ಪ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮತ್ತಿರ್ತಾಳೆ ಅಲ್ಲಿ ನೋಡಿ, ಅಲ್ಲಿ ನೋಡಿ. ಯಾ ಬುಡ್ಡ ಆಯ್ತು ಹೊಸ ಇದು ಕರ ಎತ್ತರ ಐತಿ, ಕೆತ್ತ ಸಿಕ್ಕಂಗಿಲ್ಲ. ಇವನ್ ಮಾತ್ರ ಇರೋ ಬರ ಅಲ್ಲೆಲ್ಲ ಹೊಡ್ದ ನನ್ನ ಅವತ್ತ ಒಂದ್ ಅನಿಗಿಲ್ಲ.
ಹ್ಞೂ
ಅದು ನೆನ್ನೆ ಹಾಕಿ.
ಹಾಕ ಮಗನೇ, ಹಾಕಲ್ಲ.
ಅದು ವಾರಕ್ಕೆಲ್ಲ ನೆಲ ತೊಳಿತೈತಿ. ನೆನ್ನೆ ವಾರ ಮಾಡಿಲ್ವಲ್ಲ. ಅಯ್ಯೋ.
ಎಂತದ್ಲ ಮಗನೇ?
ಆ ಎಷ್ಟ್ ತಂದಿದ್ದು ಯಾರ? ಹೇ ಚೆಲ್ಕೊಂಡ್ರು ಅದೇ ಮೂಗ್ ಎದ್ದು ಬೇಡ, ಮೂಗ ಮೂಗ್ನೆಲ್ಲ ಎದ್ದುತ್ತ. ನಿಧಾನಕ್ಕೆ ಕುಡಿಯ, ಯಾರು ಇಸ್ಕೊಳಲ್ಲ. ಆ ತಂದ ಕೊಸಿಗೆಡ್ಡೆ ಲಲಿತ ಕರುವ.
ನೀವು ತಗೊಂಡೋಗ್ಲಿಲ್ವ?
ಹಾ ಎಂತವ ಇದ?
ನಿಮ್ಮಲ್ಲಿ ತಗೊಂಡೋಗಿಲ್ವ? ಇದ ಕರ್ಗಳು ಕರುಗಳು ಅವರೆಲ್ಲ ಕೊಟ್ಟಾರಲ್ಲ, ಕರುಗಳು ಕೊಟ್ಟಾರೆ ಅಂತ.
ಅಲ್ಲ, ಕೋಸಿಗೆಡ್ಡೆ.
ಚೆನ್ನಮ್ಮ, ನಾನೊಂಚೂರು ಕಡಿತೀನಿ ಕಣ್ ಚೆನ್ನಮ್ಮ. ಚೆನ್ನಮ್ಮ, ನಾನೊಂಚೂರು ಕಡಿತೀನಿ ಚೆನ್ನಮ್ಮ.
ತಡಿ, ಇಲ್ಲ ಒಂಚೂರು ಜಾವ ಆಯ್ತು ಅಲ್ಲಿ ಕಡೆ.
ಹ್ಞೂ.
ಇಲ್ಲಿ ಡಿಂಪು ಇದ್ದಾಗ ಇಲ್ಲಿ ಕೂರ್ಸ್ಕೊಂಡ್ ಕುತ್ಕೊಂತಿದ್ದು ಕಳ್ಳನ ಮಗನ್. ಡಿಂಪುನೂ ಇಲ್ಲ, ಗುಂಡುನೂ ಇಲ್ಲ. ಗುಂಡನು ಸತ್ತೋಗ್ಬಿಟ್ಟ.
ಹಾಂ,
ಗುಂಡು ನುಡಿಗೆ ಹುಡುಕೊಂಬಂದಿದ್ದು ಬೆಳಗ್ಗೆ.
ತಾಯಿನಕ್ಕೆ ಅದರಿಂದಲೇ ಕೋಲ್ ಬಿದ್ದೋಯ್ತು ಮತ್ತೆ.
ಅದೇಂಗೆ ಗುಂಡು ಹುಡುಕ ಬಂದಿಲ್ಲ ಊಟ.
ಹ್ಞೂ, ತಾಯಿನ ಹೆಂಗ ಚೆನ್ನಾಗಿತ್ತು ಕಣ, ಹುಷಾರು ಆತು ಅನ್ನಂಗೆ ಆತು.
ಹ್ಞೂ, ಕರ್ಗ ನಾಯಿ ಜೊತೆ ಹೋಗೋಗಿ.
ಹೋಗಿ ಕೇಳೋ ಅದ್ರ ತಾಯಿನಕ್ಕೆ ಆ ಮಲೇಶನ್ ಮನೆ ನಾಯಿ ಬಂದೆ ಮತ್ತೆ ಹತ್ತಿ ಬಿದ್ದಿದ್ದು.
ಇದು ಎಂಥದ ಮರ ನೋಡಿ, ಇದು ಎಂಥ ಮರ ಹಿಂಗೆ ಇದಿಷ್ಟು.
ಬಸವನ ಮರ.
ಹ್ಞೂ, ಕರೆಕ್ಟ್, ಬಸ್ಸೊಂದು ಮರ.
ಇಲ್ಲಿ ಕಟ್ ಮಾಡೋಣ ಏನೋ ಇಲ್ಲಿಗೆ.
ಹ್ಞೂ, ಅಲ್ಲಿಗೆ ಮಾಡಪ್ಪ. ಅಲ್ಲಿ ಮಂತ ನೀರು ಗುಡ್ಸೋಕ್ಕಿಲ್ಲ, ಇಂಥ ಪರ್ಕೆನೇ ಚಂದ.
ನಾಳೆಗೆ ಒಂದು ಮತ್ತೆ ತರ್ಬೇಕಣಪ್ಪ. ನಾಳೆಗೆ ಮಚ್ಚ.
ಸ್ವಾನೆ ಬತ್ತಾನೇ ಐತಿ. ಇವರು ವಾಸ ಇದಾರೆ ತಾನೆ ಇಲ್ಲಿ, ಮಾಮರಿದಾರಲ್ಲ, ಈ ನಾಡಿ ಗಲೀಜಾಗಿ ಇಟ್ಕೊಂಡಾರೆ ಈ ಮನೆಯವರು.
ಯಾರು ಹೇಳು? ಹ್ಞೂ, ಯಾರು ಹೇಳು? ಹಾಂ,
ಇವ್ರದಲ್ವ ಇದು, ಬೇರೆಯವ್ರದ?
ತಂದಿ ಗಮದಿಂದ ಹತ್ಲಾಗ ಅಷ್ಟೇ ಅವ್ರದ್ದು.
ಇದ್ಯಾರು ಚಿನ್ನಮ್ಮ ಇದು ಮೆದೆ ಹಾಕಿದಾರಲ್ಲ?
ಚೀಟಿ ನಡೆಸ್ತಾನಲ್ಲ ಅಂತ.
ಹ್ಞೂ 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 ಹ್ಞೂ. ಯಾವ್ದ್ರದ್ದು ಅಲ್ಲಿಗೆ ವೇಸ್ಟಾ? ಬಟ್ಟೆ ಎಲ್ಲ ತೊಳೆದು ತೊಳೆದ್ರು ನಮ್ಮ ಅತ್ತೆ ಒಣ ಹಾಕಿದ್ದಾರೆ ಎಲ್ಲ. ಅಲ್ಲೊಂದು ಸ್ವಲ್ಪ ಒಣ ಹಾಕಿದ್ದಾರೆ. ನಾವು ನಿನ್ನೆ ನೈಟೇ ಬಂದಿದ್ದೀವಿ, ಹಬ್ಬ ಅಲ್ವಾ, ಏಕಾದಶಿ ಹಬ್ಬ ಅಂತ. ಮನೆಯೆಲ್ಲ ಕೆಲಸ ಇತ್ತು, ಮುಗಿಸಿ ನಾನು ಬಂದೆ. ಇವರೇನೋ ಮಾಡ್ತಾಯಿದ್ರು ಕೊಡಕೆ ಹತ್ರ ಅಂತ ಬಂದೆ. ಈ ಚೆಂಡು ಹೂವು ಸಖತ್ತು ದಪ್ಪ ಆಗಿಬಿಟ್ಟಿದ್ದಾವೆ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಬೀಜ ಬಲ್ತು ಬಿಡ್ತವೆ, ಅಂದರೆ ಹೂವು ಬಲ್ತು ಬೀಜಕ್ಕೆ ಅಂತ ಇದಾಗ್ತವೆ. ನಾಳೆ ಹಬ್ಬ ಅಲ್ವಾ, ಹೆಂಗೋ ಎತ್ಕೊಬೇಕು, ಅದಕ್ಕೋಸ್ಕರ ಒಂದು ಹೂವು ಎತ್ತಿಲ್ಲ. ಮಳೆಗೆಲ್ಲ ಮೇವು ಚೆನ್ನಾಗಿ ಬೆಳ್ಕೊಂಬಿಟ್ಟೈತೆ. ಇಲ್ಲಿ ಡೈಲಿ ಹಸುಗಳೆಲ್ಲ ಕಟ್ತೀವಿ, ಮಳೆ ಬಂದರೆ ಮಾತ್ರ ಒಳಗೆ ಕಟ್ಟೋದಷ್ಟೇ.
ಇನ್ನೊಂದು ಯಾವ್ದಾರು ಐತೆ ಹೊಡೆಯವು.
ಅಲ್ಲೊಂದು ಕರ ಕಟ್ಟಿದ್ದಾರೆ, ನಾನು ವಿಡಿಯೋ ಮಾಡೋದು ನೋಡಿ ದುರ್ಗುಡ್ಕೊಂಡು ನೋಡ್ತೈತೆ, ಕಾಣ್ತಿಲ್ಲ, ಬಟ್ ಕ್ಯಾಮ್ರಾ ಐಡೆಂಟಿಫೈ ಮಾಡ್ತಾವೋ ಇಲ್ಲ.
ಚೆನ್ನಾಗಿ ಬಿಟ್ಟಿದ್ದಾವೆ ಚೆಂಡು ಹೂವು. ಮೆಣಸಿನ್ಕಾಯಿ ಬಿಟ್ಟಿದ್ದು ಬೆಳಗ್ಗೆ ಕುಯ್ಕೊಂಬಂದಿದ್ದೆ ನಮ್ಮ ಮಾವ.
ಸಿನಿಮಾ ಮತ್ತೆ ಒಂದು ಬಾಟ್ಲ ನೀರು ತರೋ.
ಹ್ಞೂ ಏನು
ಓಡೋಗ್ಬೇಕು ತರು. ಹ್ಞೂ ಹೋಗು.
ಬಾಟ್ಲ್ ತಗೊಬಂದರು ನೀರನ್ನ, ಬಟ್ ನಾನು ಹಂಗೇನೆ ಚೊಂಬಲ್ ತೊಗೊಂಡು ಹೋಗ್ತಾ ಹೋಗಿದ್ದೀನಿ. ನಮ್ಮ ಮನೆಯವ್ರೇನೋ ಕೆಲಸ ಮಾಡ್ತವ್ರೆ ಅನ್ಬೇಕು. ಎರಡು ನಿಮಿಷಕ್ಕೆ ಬರ್ಬೋದು ಬೇಗನೆ. ಲೇ ಓಯ್ ಕೋ ನೀರು ಎಲ್ಲಿದೆಯಾ? ನವಿಲು ಹೆಂಗೆ ಕೂಗ್ತಿದ್ದಾವೆ ನೋಡಿ ಫ್ರೆಂಡ್ಸ್.
ಇದ್ಯಾಕೆ ಚಂಬಲ್ ತಂದೆಯ?
ಏ ಬ್ಯಾಟಲ್ ಬೇಡ ಅಂತಮ್ಮ. ಪಾಪ ನಮ್ಮನೆಯವ್ರು ಬೆಳಗ್ಗೆ ಏನೇನು ಕೆಲಸ ಮಾಡಿ ಚಿನ್ನಮ್ಮ, ಬೆಳಗ್ಗೆ ಹೊಲ್ದತ್ರಕ್ಕೆ ಹೋಗಿ ಕಲ್ಲೇ ತಾಕಿ ಬಂದರು. ಜೋಳದೊಳಗೆಲ್ಲ ಇದ್ದ ದಪ್ಪ ದಪ್ಪ ಕಲ್ಲೆಲ್ಲ ಆಯ್ದಾಕಿ ಬಂದರು. ಇವಾಗ ನನಗೆ ಬರೋ ಅಷ್ಟೊತ್ತಿಗೆ ಸುಸ್ತಾತು ಅಲ್ಲಿಂದ. ಫುಲ್ ಎಲ್ಲ ಸಮ ಮಾಡಿದ್ದಾರೆ ಇಲ್ಲಿ, ತೋರಿಸ್ತೀನಿ ರೀ ಫ್ರೆಂಡ್ಸ್. ನಮ್ಮಂಗೆ ಅಲ್ವಾ ಸ್ಕೂಲು, ಪಾಪ ಮಲ್ಕೊಳಕ್ಕೆ ಸಮ ಇರಬೇಕು. ಲೈಟ್ ಐತಾ ಇಲ್ಲಿ? ಇದೆಯಾ? ವೇಸ್ಟ್ ಅಂದರೆ ವೇಸ್ಟ್ ಏನೂ ಇಲ್ಲ, ಏನಾದರೂ ಬೇ ಯೂಸ್ ಆಗೋವಂಥವನ್ನ ಒಂದು ಮೂಲೆಗೆಲ್ಲ ಜೋಡಿಸಿದ್ದಾರೆ. ಇದು ನೀಟಾಗಿ ಸಾರಣೆ ಮಾಡಿದ್ರೆ ಆರಾಮಾಗಿ ಒಂದು ದೊಡ್ಡ ಮನೆಯೇ ಆಗೋದಕ್ಕೆ ಒಬ್ಬರು ಸಂಸಾರ ಮಾಡ್ಬೋದು, ಅಷ್ಟು ದೊಡ್ಡ ಮನೆ ಇದು. ನಮ್ಮ ಹೊಸ್ಕುಳ ಎಷ್ಟು ಐದು ನಾಲ್ಕೈದು ಇದಾವೆ, ಅದಕ್ಕೋಸ್ಕರ ಅಷ್ಟು ದೊಡ್ಡದಾಗಿ ಕಟ್ಸಿದ್ದಾರೆ. ಅಂದರೆ ನೋಡಿ, ಅಂದರೆ ನೆಲ ಸಮ ಮಾಡಿದ್ದಾರೆ ಪಾಪ. ಇದಕ್ಕೂ ಗಾರೆ ಹಾಕಬೇಕು, ಹಾಕಿಸ್ಬೇಕು ಸ್ವಲ್ಪ ದಿನ. ಈ ಈ ವರ್ಷ ಸ್ವಲ್ಪ ಮುಗಿಬೇಕು ನಮಗೆ, ಅಂದರೆ ಸ್ವಲ್ಪ ಕಮಿಟ್ಮೆಂಟ್ ಇರ್ತಾವಲ್ವ, ಅವೆಲ್ಲ ಮುಗಿಸ್ಕೊಂಡು ಅಲ್ವೇನಲ್ಲೇ ಚಿನ್ನಮ್ಮ. ಅಂದರೆ ಇದೊಂದು ಸ್ವಲ್ಪ ಇದೊಂದು ವರ್ಷ ಮುಗಿದ್ರೆ ಇವು ಗಾರೆ ಎಲ್ಲ ಹಾಕಿಸ್ಬೋದಲ್ಲ ಚಿನ್ನಮ್ಮ. ಪಾಪ ಅವಕ್ಕೂ ಮಲ್ಕೊಳಕ್ಕೆ. ಇದನ್ನೆಲ್ಲ ಯಾಕೆ ಕಡಿತಿದೆಯಲ್ಲ? ನಿನ್ನ ಕಾಲಿಂದ ಇತ್ತು ನೋಡು, ಅದನ್ನು ಕಡಿ ನೋಡಲ್ಲಿ ಅದನ್ನೆಲ್ಲ ಫುಲ್ ಇದೆಲ್ಲ ಆ ಸೈಡಿಂದು ಅಣ್ಣ ತಮ್ಮದಿರ್ದೇನೆ, ಇಲ್ಲೇ ಎರಡು ಅಂದರೆ ಇಬ್ರದ್ದಿದೆ, ಬಟ್ ಇದೆಲ್ಲ ನಮ್ಮದೇನೆ ಕೊಡುಗೆ ಇದೆಲ್ಲ. ಆ ಸೈಡ್ ಮಾತ್ರ ಬೇರೆಯವ್ರದ್ದು.
ಕಸ ಬಾಚ್ ಹಾಕೋದಕ್ಕೇನೆ ನಾಲ್ ಎಷ್ಟು ಐದು ಮಂಕ್ರಿ ಮಾಡ್ಕೊಂಡಿದ್ದಾರೆ. ಬಟ್ಟೆ ಒಣಕಕ್ಕೆ ಚೆನ್ನಾಗೈತಲ್ಲ ಉದ್ದಕ್ಕೆ ತಂತಿ.
ಹೊಸ ಬಾಚಕಲ್ಲ ಕಣಲ್ಲಿ, ಬೂಸ ಇಡೋದು.
ಹ್ಞೂ ಯಾವುದು ಅದಾ?
ಹ್ಞೂ
ಅದು ಅದ್ರಲ್ಲಿ ಇಡ್ತಾರಾ?
ಹ್ಞೂ
ಮತ್ತು ಇದು ಸಗಣಿ ಬಾಚ್ ಹಾಕೋದು ಯಾವ ಮಂಕ್ರಿ?
ಅಲ್ಲಿಲ್ವಾ ಸೈಡಲ್ಲಿ
ಸಾರಿ ಫ್ರೆಂಡ್ಸ್, ಅದು ಬೂಸ ಇಡೋದಂತೆ. ಅದು ನೋಡಿದ್ರೆ ಸಡನ್ ನಂಗೆ ಹಂಗೆ ಅನ್ಸೋದು. ಅಂದರೆ ಮಂಕ್ರಿ ಇಟ್ಕೊಂಡಾರಲ್ಲ ನಮ್ಮಮ್ಮರೆಲ್ಲ ಬಕೆಟ್ ತಗದ ಇಟ್ಕೊಂಡಾರೆ.
ಬಕೆಟ್ ಇಟ್ಟಿದ್ರೆ ಬಾಯಿ ಸಾಲಕ್ಕಲ್ಲ ನಾನು ಕೆಳಗೆ ಹೋದ್ರೆ.
ಅಯ್ಯೋ ನಿನ್ನ ದೊಡ್ಡವ ಕಣಲ್ಲಿ ಈ ಬಕೀಟು ಅಂತ ನೋಡಿದ್ರೆ ಯಾರು ಸಡನ್ ನಂಗೆ ಹಂಗೆ ಅನ್ನೋದು. ಅಲ್ಲಿ ಐತಲ್ಲ ಪರಕೆ ಕಟ್ಟಕ್ಕೆ ಅದಕ್ಕೆ ಕೇಳಿದ್ದು, ಅಟ್ಟದ ಮೇಲೆ ಐತಂತೆ ಟೊಯಿಂದಾರ. ನಮ್ಮನೆಯವ್ರು ಬೆಂಗಳೂರಲ್ಲೂ ಸೈ ಕೆಲಸ ಮಾಡೋಕ್ಕೆ, ಊರಿಗೆ ಬಂದರು ಸೈ ಅಂತಾರೆ. ಊರಲ್ಲೇ ಚೆನ್ನಾಗಿ ಮಾಡ್ತಾರೆ ನಮ್ಮ ಮನೆಯವ್ರ ಕೆಲಸ ಅಲ್ವೇನು ಚಿನ್ನಮ್ಮ? ಅಲ್ಲಿಷ್ಟನ ಇಲ್ಲಿಷ್ಟನ ಕೆಲಸ ಮಾಡೋಕ್ಕೆ? ಸ್ಟೇರಿಂಗ್ ಎಳೆಯೋಕ್ಕೂ ಸೈ, ಗುದ್ಲಿ ಇಟ್ಕೊಂಡು ಕೆಲಸ ಮಾಡೋಕ್ಕೂ ಸೈ ಅಂತೀಯಲ್ವ? ಏನು ಚಿನ್ನಮ್ಮ? ಹ್ಞೂ ಚಿನ್ನಮ್ಮ ಅನ್ನು, ಹ್ಞೂ ಚಿನ್ನಮ್ಮ ಅನ್ನು,
ಹ್ಞೂ ಕರ್ಕಿ.
ಹ್ಞೂ ಚಿನ್ನಮ್ಮ ಅಂದರೆ ಹೂ ಕರ್ಕಿ ಅಂತಾರೆ ನಮ್ಮ ಮನೆಯವ್ರು. ಅಲ್ಲಿ ಆ ಸೈಡ್ ಹಂಗೆ ಅಲ್ಲಿ ಮನೆ ಇದೆಯಲ್ವ, ಮನೆ ಹಿಂದೆ ಆ ಸೈಡ್ ಹಂಗೆ ನಡ್ಕೊಂಡು ಹೋದರೆ ಅಲ್ಲಿ ಅಂದರೆ ಬೆಟ್ಟಕ್ಕೆ ಹೋಗೋ ದಾರಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಒಂದಿನ ಫುಲ್ ಅದೇ ಒಂದು ವಿಡಿಯೋ ಮಾಡಾಕ್ತೀನಿ. ರಂಗನಾಥ ಸ್ವಾಮಿ ಬೆಟ್ಟ ಅದು ಸೂಪರಾಗೈತೆ. ನಾವೆಲ್ಲ ಹೈಸ್ಕೂಲಲ್ಲಿ ಇದ್ದಾಗೆಲ್ಲ ಬರ್ತಿದ್ವಿ, ಅಂದರೆ ಏನಾದ್ರು ಸ್ಕೂಲಲ್ಲಿ ಕರ್ಕೊಂಬರ್ತಿದ್ರಲ್ವ, ಆವಾಗ ಬಂದು ಖುಷಿ ಒಂಥರ ಬಂದು ಹೋಗೋದಕ್ಕೆ. ಎಷ್ಟು ಇನ್ನೂ ಮರಗಳಿದ್ದು ಕಟ್ಸಾಕಿದ್ದಾರೆ, ಅಂದರೆ ಹಸುಗಳು ಕಟ್ಟೋದಲ್ವ ಅಂತ. ಸಿಗ್ತೇನಪ್ಪ?
ಹ್ಞೂ
ಚೊಳ್ಳೆ ದಾರ ತಂದಿಯ ಮತ್ತೆ?
ಇದೆ ಮತ್ತೆ.
ಟೊಯಿನ್ ದಾರ ಅಂದರೆ ಪ್ಲಾಸ್ಟಿಕ್ ಬರುತ್ತಲ್ಲ ಅದು ತಾನೇ?
ಒಯ್ತಾರ ಕಣೆ ಅದು.
ಅದನ್ನ ನಾವು ಟೊಯಿನ್ ದಾರ ಅಂತೀವಿ. ಬದನೆಕಾಯಿ ಚೀಲ ಕಟ್ಟಕ್ಕಿಲ್ಲ, ಅದೇ ಟೊಯಿನ್ ದಾರ ಅಂತಿದ್ದಿದ್ದು.
ಕುಡ್ದೇನಪ್ಪ? ಹ್ಞೂ ಸರಿ ಆಗ್ತಾ ಇಲ್ಲ ಹಿಂಗೆ.
ಮಚ್ಚು ಟೊಯಿನ್ ದಾರ ನೀರು ಥರ ಕೇಳಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀವಿ ಮನೆ ಹತ್ರ. ಹಾಂ ಹಾಂ ಸರಿ. ಲೋ ಸಿಂಗ್ ಹೋದರೆ ಅಂದರೆ ಮನೆಗೆ ಹೋಗೋ ದಾರಿ. ಅಲ್ಲಿ ಕೆರೆ ನೀರು ಹಂಗೆ ಕಾಣ್ತಾ ಇದ್ದಾವೆ, ಕೆರೆ ಹತ್ರನೇ ಇರೋದು ನೋಡಿ. ನಮ್ಮ ಡಾರ್ಲಿಂಗ್ ಇಲ್ಲೇ ನಿಲ್ಸಿವಿ ದೇವಸ್ಥಾನದ ಹತ್ರ. ಇದು ದೇವಸ್ಥಾನ, ಇಲ್ಲಿ ಲಕ್ಷ್ಮೀ ದೇವ್ರ ದೇವಸ್ಥಾನ.
ಇವೆರಡು ನಮ್ಮದೇ ಬೈಕ್. ಮಾ
ಗಾಡಿ ಹೆಂಗೋಯ್ತೆ?
ಇನ್ನೂ ಸ್ನಾನ ಮಾಡ ಇಲ್ವಲ್ಲ. ಇದು ಏನೋ ಟೊಯಿನ್ ದಾರ ಮಚ್ಚು ಎಲ್ಲಿದಾವಮ್ಮ?
ಅಯ್ಯೋ, ನಿನ್ ಟೈಲರ್ ಮ್ಯಾಲ ತಿಕ್ಕಣಕ್ ಆಗುತ್ತಾವೆಲ್ಲ, ಅಲ್ಲೆಲ್ಲ ಮ್ಯಾಲೆಲ್ಲ ಬಿದ್ದೈತೆ.
ಮತ್ತಂಗಂತಲ್ಲ ನೋಡಿ ಫ್ರೆಂಡ್ಸ್, ಮನೆನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಹೋಗಿದ್ದೆ ನಾನು. ಫ್ರೆಶ್ ಐತೆ ನಮ್ಮ ಅಜ್ಜಿ ತಾತ. ಹಾಂ, ಅಡುಗೆ ಮನೆ ಎಲ್ಲ ಕ್ಲೀನ್ ಆಗಿದೆ, ಏನೂ ಕ್ಲೀನ್ ಮಾಡೋಂಗಿಲ್ಲ. ಇಲ್ಲಿ ಅಡುಗೆ ಮನೆ ಅಲ್ಲ, ಸಾರಿ, ದೇವ್ರ ಮನೆ.
ಬಳದೆ ಗಾಡಿ ಕಡ್ದಾಗ ಹೊಡಿ ಹಂಗೆ ಬಡ್ಕ ಮೇಗ್ಲುದು ಅದೊಂದು.
ಹಿಂಗಲ್ಲ ಇದಾ ಅದ
ಹ್ಞೂ ಫುಲ್ ಹೊಡಿದು.
ಪರಿ ಕಟ್ತಾಯಿದ್ದು. ಇಲ್ಲಿ ಮುಳ್ಳು ಇತ್ತು, ಬಗ್ದಾಕನ.
ಹ್ಞೂ
ಇದು ಎರಡು ಇದ್ರ ಒಮ್ಮಿನ ಮುಳ್ಳಕ್ಕೆ ಹೋಗಲ್ಲ,
ಅದು ಕೆತ್ತ ನೀಟ ನೀಟ ಹುಲ್ಲ. ಇಲ್ಲಿ ಕಾಲಿಟ್ಟಿಲ್ಲ ರೈಟ್ ಸೈಡು ಹಿಂದೆ.
ಕೆತ್ತಿರೋದೇ ಇದು.
ಇಲ್ಲಿ ಇಲ್ಲಿ ಉದ್ದು ಒಂದೊಂದು ಬೆಳೆದಿಲ್ವ
ಇವ ಇವ ನೀವೇನು ಇಲ್ಲಿ ಬರ್ತಾಯ್ತಲ್ವ ಇದು. ನಾವು ಬಂದಾಗ ಸ್ನಾನ ಮಾಡ್ತಾ ಇದ್ದಿದ್ದು, ಇನ್ನೂ ಇಲ್ಲಾದ್ರೂ.
ಹೌದಾ?
ಓ, ನಾನು ಆಯ್ತೇನೆ ಅಂತ ಹೋಯ್ದು ತೆಗ್ಸ್ಕೊಳೋಣ.
ಈಗ ಯಾರೇ ಬೇಕಣ್ಣ ಕಡ್ಡಿಯ?
ನಾನು ಇಷ್ಟು ಕಿತ್ತದಕ್ಕೆ ಬೆವ್ರು ಬಂದು ಪಾಪ ಕಿತ್ತಿ ಇದು ಶುಂಠಿ ಮಣ್ಣು ಹಾಕ್ತಾರಲ್ಲ ಅವರೆಲ್ಲ, ಹೆಂಗೆ ಮಾಡ್ತಾರಲ್ಲ ಅಂಚೆನಮ್ಮ ಹಾಕಿದ್ದಾರೆ. ನಮ್ಮ ಮನೆಯವ್ರು ಬೆಳಗಿಂದ ನಮ್ಮ ಮಾವನ ನಮ್ಮ ಮನೆಯವರು ಬಂದು ಕೊಟ್ಟಿಗೆ ಮನೆ ಒಳಗೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಅದನ್ನು ತೋರಿಸ್ತೀನಿ.
ನಾವು ನಿನ್ನೆ ನೈಟೇನೆ ಬಂದ್ವಿ, ನಮ್ಮ ಮನೆಯವ್ರಿಗೆ ರಜೆ ಇತ್ತು ಅಂತ. ನೋಡಿ ಇಲ್ಲಿ ಎಷ್ಟೊಂದು ಚೆಂಡು ಹೂ ಬಿಟ್ಟಿದ್ದಾವೆ. ನಾಳೆ ಹೆಂಗೋ ಹಬ್ಬ ಅಲ್ವಾ, ಆರಾಮಾಗಿ ಕುಯ್ಕೊಬೋದು. ಇಲ್ಲೆಲ್ಲ ಕ್ಲೀನ್ ಮಾಡಬೇಕು. ಮಳೆಗೆ ಮಳೆ ಆಗ್ಬಿಟ್ಟು ಫುಲ್ಲು ಎಲ್ಲ ಗಿಡ ಪಡ ಎಲ್ಲ ಬೆಳ್ಕೊಂಬಿಟ್ಟಿದೆ. ಇಲ್ಲಿ ಹಸ್ಗಳು ಕಟ್ತೀವಿ ಡೈಲಿ, ಮಳೆ ಏನಾದರೂ ಬಂದರೆ ಒಳಗಡೆ ಕಟ್ತೀವಿ. ಸೌದೆಗಾಗುತ್ತೆ ಅಂತನಾ?